ನಿರ್ಮಾಣ ಕ್ಷೇತ್ರವಿರಲಿ ಅಥವಾ ಕೃಷಿ ಇರಲಿ, ಯಾವ ಕೆಲಸಕ್ಕೂ ಸೈ ಎನ್ನುವ ಜೆಸಿಬಿಯ ಬಗ್ಗೆ ಸಾಕಷ್ಟು ಜನರಿಗೆ ತಿಳಿದಿಲ್ಲ. ಇಂದಿಗೂ ಸಹ ಹಳ್ಳಿಗಳಲ್ಲಿ ಜೆಸಿಬಿಯನ್ನ ಅನ್ಯಲೋಕದ ಜೀವಿಯಂತೆ ನೋಡುತ್ತಾರೆ. ಅಷ್ಟರ ಮಟ್ಟಿಗೆ ಈ ವಾಹನದ ಬಗ್ಗೆ ಕುತೂಹಲವಿರುತ್ತೆ. ಆದರೆ ಸಾಕಷ್ಟು ಜನರಿಗೆ ಇದು ಒಂದು ಲೀಟರ್ಗೆ ಎಷ್ಟು ಮೈಲೇಜ್ ಕೊಡುತ್ತೆ ಅನ್ನೋದು ಮಾತ್ರ ತಿಳಿದಿಲ್ಲ. ಹೌದು, ಇತ್ತೀಚಿನ ಬಿಸ್ನೆಸ್ಗಳಲ್ಲಿ ಜೆಸಿಬಿ ಬಿಸ್ನೆಸ್ ಹೆಚ್ಚಿನ ಯಶಸ್ಸನ್ನ ಕಾಣುತ್ತಿದೆ. ಒಂದು ಲಾರಿ ಅಥವಾ ಟ್ರ್ಯಾಕ್ಟರ್ ಜೊತೆಗೆ ಜೆಸಿಬಿ ಇಟ್ಟುಕೊಂಡರೆ ಅವನೇ ರಾಜ. ಈ ಕಾರಣಕ್ಕೆ ಸಾಕಷ್ಟು ಜನರು ಈ ಜೆಸಿಬಿ ಖರೀದಿ ಮಾಡಲು ನೋಡ್ತಾರೆ. ಆದರೆ ಇದರ ಖರೀದಿ ಅಷ್ಟೊಂದು ಸುಲಭವಲ್ಲ. ದುಬಾರಿ ಬೆಲೆ ಹೊಂದಿರುವ ಈ ವಿಶೇಷ ವಾಹನದ ಬಗ್ಗೆ ನಾವಿಲ್ಲಿ ತಿಳಿಸಿಕೊಡಲಿದ್ದೇವೆ. ಚಿಟಿಕೆ ಹೊಡೆಯೋದ್ರ ಒಳಗೆ ಕೆಲಸ ಮಾಡುತ್ತೆ. ಮನುಷ್ಯನು ದಿನಗಟ್ಟಲೆ ಮಾಡುವ ಕೆಲಸವನ್ನ ಇದು ಕೆಲವೇ ಗಂಟೆಗಳಲ್ಲಿ ಮಾಡಿಕೊಡುತ್ತೆ. ಇನ್ನು ಗಂಟೆಗಳಲ್ಲಿ ಮಾಡಬಹುದಾದ ಕೆಲಸವನ್ನ ಇದು ಚಿಟಿಕೆ ಹೊಡೆಯುವುದರ ಒಳಗೆ ಮಾಡುತ್ತೆ. ಆಪತ್ಕಾಲದಲ್ಲಿ ಇದು ತುಂಬಾ ಉಪಯುಕ್ತವಾಗಿದೆ. ಈ ನಡುವೆ ಈ ಬೃಹತ್ ಗಾತ್ರದ ವಾಹನವನ್ನ ನಿರ್ವಹಿಸುವುದರನ್ನ ನೋಡಿದ್ರೆ ನಮಗೆ ಖಂಡಿತ ಆಶ್ಚರ್ಯವಾಗಿರುತ್ತದೆ. ನೀವು ಯಾವತ್ತಾದರೂ ಯಾವುದಾದರೂ ಕೆಲಸಕ್ಕಾಗಿ ಜೆಸಿಬಿ ಬಳಸಿದ್ದರೆ ನಿಮಗೆ ಇದರ ಬಗ್ಗೆ ಕೊಂಚ ಮಾಹಿತಿ ಇರುತ್ತದೆ. ಇದು ಬಾಡಿಗೆ ಆಧಾರದ ಮೇಲೆ ಲಭ್ಯವಿರುತ್ತೆ. ಬಳಕೆದಾರರು ಗಂಟೆಗೊಮ್ಮೆ ಅಥವಾ ದೈನಂದಿನ ಆಧಾರದ ಮೇಲೆ ಪಾವತಿಸುವ ಮೂಲಕ ಇದನ್ನು ಬಳಸಬಹುದಾಗಿದೆ. ಇದರ ನಿರ್ವಹಣಾ ವೆಚ್ಚ ಹೆಚ್ಚಿರೋದ್ರಿಂದ ಅದರ ಮಾಲೀಕರು ಹೆಚ್ಚಿನ ಬಾಡಿಗೆಯನ್ನು ಸಹ ವಿಧಿಸುತ್ತಾರೆ. ಜೆಸಿಬಿ ನಿರ್ವಹಣೆಯಲ್ಲಿ ಇದರ ಮೈಲೇಜ್ ಕೂಡ ಪ್ರಮುಖ ಪಾತ್ರ ವಹಿಸುತ್ತದೆ. ಈ ಮೈಲೇಜ್ ನಾವು ಬಳಸುತ್ತಿರುವ ಜೆಸಿಬಿ ಮಾದರಿ, ಅದನ್ನು ಯಾವುದಕ್ಕಾಗಿ ಬಳಸ್ತಾ ಇದ್ದೇವೆ ಮತ್ತು ಅದರ ಕಾರ್ಯಭಾರ ಏನು ಎಂಬುದರ ಆಧಾರದ ಮೇಲೆ ಬದಲಾಗುತ್ತೆ. ಹೆಚ್ಚಿನ ಹೊರೆ ಇದ್ದರೆ ಮೈಲೇಜ್ ಕೂಡ ಕಡಿಮೆ ಇರುತ್ತದೆ. ಮೈಲೇಜ್ ಚಾಲಕನ ಕೆಲಸದ ಮೇಲೆ ನಿರ್ಭರವಾಗಿರುತ್ತದೆ. ಒಳ್ಳೆಯ ಆಪರೇಟರ್ ಜೆಸಿಬಿ ಓಡಿಸಿದರೆ ಅದರ ಮೈಲೇಜ್ ಕೂಡ ಹೆಚ್ಚುತ್ತದೆ. ಏಕೆಂದರೆ ಪರಿಣಿತ ಆಪರೇಟರ್ ಇದ್ದರೆ ಕೆಲಸವನ್ನು ಆದಷ್ಟು ಬೇಗ ಮುಗಿಸಬಹುದು. ಹಾಗಾಗಿ ಜೆಸಿಬಿಯ ಮೈಲೇಜ್ ಅದನ್ನು ನಿರ್ವಹಿಸುವುದರ ಜೊತೆಗೆ ಅದರ ನಿರ್ವಹಣೆಯ ಮೇಲೆ ಅವಲಂಬಿತವಾಗಿರುತ್ತದೆ. ಒಂದು ಗಂಟೆಯಲ್ಲಿ ಮಾಡುವ ಕೆಲಸಕ್ಕೆ ಎರಡು ಗಂಟೆ ನಿಗದಿಪಡಿಸಿದರೆ ಮೈಲೇಜ್ ಕೂಡ ಕಡಿಮೆಯಾಗುತ್ತೆ. ಪ್ರತಿ ಲೀಟರ್ ಡೀಸೆಲ್ಗೆ ನಾಲ್ಕರಿಂದ ಆರು ಕಿಲೋಮೀಟರ್ ಮೈಲೇಜ್ ನೀಡುತ್ತೆ. ಜೆಸಿಬಿ ತುಂಬ ಭಾರವಾಗಿರೋದ್ರಿಂದ ಮೈಲೇಜ್ ಕಡಿಮೆ ಅಂತ ಎಲ್ಲರೂ ಭಾವಿಸ್ತಾರೆ. ಆದರೆ ಅನುಭವ ಇಲ್ಲದ ನಿರ್ವಾಹಕರು ಅದನ್ನು ಓಡಿಸಿದರೆ ಇಂಧನ ಬಳಕೆ ಹೆಚ್ಚಾಗಿರುತ್ತೆ. ಆಗ ಮೈಲೇಜ್ ಮತ್ತಷ್ಟು ಕಡಿಮೆ ಆಗುತ್ತೆ. ಜೆಸಿಬಿ ಯಂತ್ರಗಳು ದೊಡ್ಡದಾಗಿದ್ದು ಭಾರವಾಗಿರೋದ್ರಿಂದ ಅವುಗಳ ನಿರ್ವಹಣೆಗೆ ಹೆಚ್ಚು ವ್ಯಯ ಮಾಡಬೇಕಾಗುತ್ತೆ. ಇದರ ಮೈಲೇಜ್ ಕಡಿಮೆಯಾಗದಿರುವ ಜೊತೆಗೆ ಕೆಲಸ, ನಿರ್ವಹಣೆ, ಆಪರೇಟಿಂಗ್ ವಿಧಾನಗಳು ಇತರ ಕಾರಣ ಸಹ ಇವೆ. ಇನ್ನು ಜೆಸಿಬಿ ಬಿಡಿ ಭಾಗಗಳ ಬೆಲೆಯೂ ಕೂಡ ದುಬಾರಿ ಅನ್ನೋದು ನಿಮ್ಮ ಗಮನಕ್ಕಿರಲಿ. ಘನ ಕಬ್ಬಿಣದಿಂದ ಮಾಡಲಾದ ಇದರ ಬಿಡಿ ಭಾಗಗಳ ತಯಾರಿಕೆಗೆ ಸಾಕಷ್ಟು ವೆಚ್ಚವಾಗುತ್ತದೆ. ಹಾಗಾಗಿ ಈ ಬಿಡಿ ಭಾಗಗಳ ಬೆಲೆಯೂ ಹೆಚ್ಚು. ಅವು ಹಾಳಾಗಿದ್ದರೆ ದುರಸ್ತಿಗೆ ಸಾವಿರಾರು ರೂಪಾಯಿ ವೆಚ್ಚ ಮಾಡಬೇಕಾಗುತ್ತೆ. ಜೆಸಿಬಿ ಏಕೆ ಹಳದಿ ಬಣ್ಣದಲ್ಲಿದೆ? ಜೆಸಿಬಿಗಳು ಮಾತ್ರವಲ್ಲದೆ ಶಾಲಾ ಬಸ್ಸುಗಳು ಹಳದಿ ಬಣ್ಣದಲ್ಲಿರುತ್ತೆ. ಜೆಸಿಬಿ ಯಂತ್ರಗಳು ಹಳದಿ ಮುಖ್ಯವಾಗಿ ಸುರಕ್ಷತಾ ಕಾರಣಗಳಿಗಾಗಿ. ನಿರ್ವಹಣಾ ಸ್ಥಳಗಳು ಮತ್ತು ಕ್ವಾರಿಗಳಲ್ಲಿ ಅವುಗಳನ್ನು ಸುಲಭವಾಗಿ ಗುರುತಿಸಬಹುದು. ಇದರಿಂದ ಅವುಗಳು ಯಾವಾಗಲೂ ಕೂಡ ಇದೇ ಬಣ್ಣದಲ್ಲಿ ಇರುತ್ತವೆ. ಇಷ್ಟೇ ಅಲ್ಲದೆ ಮಾನವನ ಕಣ್ಣುಗಳು ಹಳದಿ ಬಣ್ಣಕ್ಕೆ ಹೆಚ್ಚು ಸಂವೇದನಾಶೀಲವಾಗಿರುತ್ತದೆ. ಆದ್ದರಿಂದ ರಸ್ತೆಯಲ್ಲಿ ಜೆಸಿಬಿಗಳನ್ನು ನೋಡುವುದು ಸುಲಭವಾಗಿದೆ. ಕೆಲವು ಜೆಸಿಬಿ ಗ್ರಾಹಕರು ತಮ್ಮ ಯಂತ್ರಗಳನ್ನು ಹಸಿರು ಅಥವಾ ಕೆಂಪು ಬಣ್ಣಗಳಂತಹ ಇತರ ಬಣ್ಣಗಳನ್ನೂ ಸಹ ನೋಡಲು ಬಯಸುತ್ತಾರೆ. ಜೆಸಿಬಿಯ ನಿಜವಾದ ಹೆಸರೇನು? ಜೆಸಿಬಿಯ ನಿಜವಾದ ಹೆಸರು Joseph Cyril Bamford Excavators Limited. J C B ಎನ್ನುವುದು ನಿರ್ಮಾಣ ಮತ್ತು ಉತ್ಖನನ ಉಪಕರಣಗಳನ್ನು ತಯಾರಿಸುವ ಕಂಪನಿಯನ್ನ ಸೂಚಿಸುತ್ತದೆ. ಕಂಪನಿಯು ವಿಶ್ವ ಸಮರ ಎರಡರ ಸ್ಕ್ರ್ಯಾಪ್ ಲೋಹಗಳು ಮತ್ತು ಭಾಗಗಳೊಂದಿಗೆ ಪ್ರಾರಂಭವಾಗಿತ್ತು. ಕಂಪನಿಯ ಮೊದಲ ಉತ್ಪನ್ನವು ಗ್ರೂಮನ್ ಹೆಲ್ಕ್ಯಾಟ್ ಯುದ್ಧ ವಿಮಾನದ ಭಾಗಗಳಿಂದ ಮಾಡಲಾಗಿದ್ದ ಆಲ್ ಸ್ಟೀಲ್ ಟ್ರಿಪ್ಪಿಂಗ್ ಟ್ರೈಲರ್ ಆಗಿತ್ತು. ಜೆಸಿಬಿಯ ಸಿಇಒ ಯಾರು? ದೀಪಕ್ ಶೆಟ್ಟಿಯವರು ಜೆಸಿಬಿ ಇಂಡಿಯನ್ ಲಿಮಿಟೆಡ್ನ ಸಿಇಒ ಆಗಿದ್ದಾರೆ. ಇವರು ವ್ಯವಸ್ಥಾಪಕ ನಿರ್ದೇಶಕ ಅಂದರೆ ಎಂ ಡಿ ಕೂಡ ಆಗಿದ್ದಾರೆ. ಅವರು ಜನವರಿ ಒಂದು ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಈ ಹುದ್ದೆಯಲ್ಲಿದ್ದಾರೆ. ಇನ್ನು ಜೆಸಿಬಿ ರೀತಿಯಲ್ಲಿಯೇ ಮಹೀಂದ್ರ, ಕ್ಯಾಟ್, ಕೇಸ್, ಎಸ್ಕಾರ್ಟ್ ಜೊತೆಗೆ ಟಾಟಾ, ಹಿಟಾಚಿ ಸೇರಿದಂತೆ ಅನೇಕ ಕಂಪನಿಗಳು ಈ ವಾಹನವನ್ನ ಹೊಂದಿದೆ. ಆದರೆ ಯಾವುದೇ ಕಂಪನಿಯ ವಾಹನವಾಗಿದ್ರೂ ಸಹ ಜನ ಮಾತ್ರ ಇದನ್ನ ಕರೆಯೋದು ಜೆಸಿಬಿ ಅಂತಲೇ.